ಜೆರೋಸಾ ಶಾಲೆಡ್ ಹಿಂದೂ ಧರ್ಮದ ಅವಹೇಳನ ಇಚಾರ ಕುಡ್ಲದ ಬಿಜೆಪಿ ಶಾಸಕೆರ್ನ ಮಿತ್ತ್ ಎಫ್ಐಆರ್ ದಾಖಲೆ ಮಲ್ತಿನೆಕ್ ರಾಜ್ಯ ಬಿಜೆಪಿ ಮುಖಂಡೆರ್ನ ವಿರೋಧದ ಇಚಾರಗ್ ಕುಡ್ಲಡ್ ರಾಜ್ಯ ಆರೋಗ್ಯ ಸಚಿವೆರ್ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆ ಕೊರ್ತೆರ್. ಶಾಸಕೆರ್ ವೇದವ್ಯಾಸ್ ಕಾಮತ್ ಪಗೆ ದೀತಿನ ರೌಡಿನಕಲ್ಲೆಕ ಮಲ್ತುದೆರ್. ಬಿಜೆಪಿದಕುಲು ಮುರಾನಿ ಮಲ್ತಿನೇನ್ ಇಡೀ ದೇಶನೇ ತೂತುಂಡು. ರೌಡಿಸಂ ಮಲ್ಪು ಲೆಕ್ಕ ಪೋಡಿಗೆದ ವಾತಾವರಣ ಸೃಷ್ಟಿ ಆತುಂಡು. ಒವ್ವೇ ಘಟನೆ ಆಂಡಲ ತನಿಖೆ ಮಲ್ಪೊಡು, ಇಂಚ ಮಲ್ಪುನಿ ಅತ್ತ್. ಧರ್ಮ ಧರ್ಮದ ನಡುಟು ವೈಷಮ್ಯ ಬರ್ಪಿಲೆಕ ಮಲ್ಪುನ ಖಂಡಿತವಾದ್ಲ ಅಪರಾಧ. ಪೊಲೀಸ್ ತನಿಖೆಗ್ ನಮ ಅಡ್ಡ ಬರ್ಪುಜ. ತನಿಖೆ ಆವಡ್, ತಪ್ಪು ಮಲ್ತಿನಕ್ಲೆಗ್ ಶಿಕ್ಷೆ ಆವಡ್ ಇಂದ್ ಆರ್ ಪಂಡೆರ್.
ಎಫ್ಐಆರ್ ಮಾಡಿಲ್ಲ.
ಕೊಟ್ಟು ನೋಡಿ, ಒಂದು ಶಾಲೆಯಲ್ಲಿ ಏನೇ ಕಂಪ್ಲೇಂಟ್ ಆದಾಗ ಯಾರು ಎಫ್ಐಆರ್ ಮಾಡ್ಕೊಳ್ಳೋದಿಲ್ಲ. ಅದು ಪೇರೆಂಟ್ಸ್ ಕಂಪ್ಲೇಂಟ್ ಮೇಲೆ. ಈಗ ಅದು ಪಾಪ ಒತ್ತಡದಿಂದ ಅವತ್ತು ಆ ಶಾಲೆಯವರು ಒಂದು ತೀರ್ಮಾನಕ್ಕೆ ಬರಬೇಕಾಯ್ತು. ಆದರೆ ಇವತ್ತು ಎನ್ಕ್ವೈರಿ ಆಗಲಿ, ಶಿಕ್ಷಣ ಇಲಾಖೆಯಿಂದ ಮೇಲ್ಮಟ್ಟದ ಒಂದು ಎನ್ಕ್ವೈರಿ ಆಗಲಿ. ಅದರಲ್ಲಿ ಏನಾದರೂ ತಪ್ಪು ಮಾಡಿದರೆ ಖಂಡಿತ ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ತಪ್ಪಾಗಿದ್ರೆ ಕ್ರಮ ಆಗಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಏನಾಗಿದೆ ತಿಳ್ಕೊಳ್ಬೇಕಲ್ಲ. ಒಂದು ವಾತಾವರಣವನ್ನು ಕೆಡಿಸ್ಬಿಟ್ಟು ಅದ್ರ ಮಧ್ಯೆ ನೀವು ಒಂದು ತೀರ್ಮಾನಕ್ಕೆ ಬರಕ್ಕೆ ಸಾಧ್ಯನಾ ಅಲ್ವಾ? ಅವಾಗ ಎಲ್ಲ ಒಂಥರ ಅದು ಒಂದು ಇದೇ ಪೊಲ್ಯೂಟ್ ಆಗೋಗಿದೆ, ವಾತಾವರಣ ಕಲುಷಿತ ಆಗೋಯ್ತು. ಸೊ ಅದ್ರ ಮಧ್ಯದಲ್ಲಿ ಸತ್ಯಾಸತ್ಯತೆ ಏನು ಅಂತ ತಿಳ್ಕೊಳ್ಳೋದಕ್ಕೆ ಸ್ವಲ್ಪ ನಾವು ಚೂರು ಚೂರು ಹಿಂದೆ ಬಂದು ಸ್ವಲ್ಪ ಸಮಾಧಾನವಾಗಿ ಅದನ್ನ ವಿಮರ್ಶೆ ಮಾಡಿ ನೋಡ್ತಕ್ಕದ್ದು ಮುಖ್ಯ ಇದೆ. ಇವ್ರಿಗೆ ಅದಕ್ಕೆ ಸಮಯ ಇಲ್ಲ ಇವರಿಗೆ. ಇವರು ಭಾವನೆಗಳನ್ನ ಕೆರಳಿಸ್ಬೇಕು, ದ್ವೇಷವನ್ನು ಹೆಚ್ಚು ಮಾಡಬೇಕು, ಅವರ ರಾಜಕಾರಣಕ್ಕೆ ಅನುಕೂಲ ಮಾಡ್ಕೋಬೇಕು. ಈಗ ಪರಶುರಾಮ ಬೆಟ್ಟದಲ್ಲಿ ಏನಾಗಿದೆ, ಪರಶುರಾಮನ ವಿಗ್ರಹದಲ್ಲಿ ಏನಾಗಿದೆ ಇವತ್ತು, ಅದ್ರ ಬಗ್ಗೆ ಯಾಕೆ ವೇದವ್ಯಾಸ ಕಾಮತ್ ಹೋರಾಟ ಮಾಡ್ತಾ ಇಲ್ಲ? ಪರಶುರಾಮರನ್ನ ಪಾಪ ಅಲ್ಲಿ ನಿಲ್ಲಿಸ್ಬಿಟ್ಟು ಅರ್ಧ ಶರೀರ ನಿಲ್ಲಿಸಿ ಅದರಲ್ಲಿ ಲೂಟ್ ಭ್ರಷ್ಟಾಚಾರ ಕೂಡ ನಡೆದಿದೆ. ಒಂದು ರೀತಿ ನಮ್ಮ ಹಿಂದೂ ಧರ್ಮಕ್ಕೆ ದೊಡ್ಡ ಕಳಂಕ ಅದು, ಕಳಂಕನೇ ಅದು. ಅದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ ಇವರು ಬಿಜೆಪಿಯವರು. ಏನಾಯ್ತಲ್ಲಿ, ಯಾಕೆ ಆ ಥರ ಆಯ್ತು, ಅದ್ರ ಬಗ್ಗೆ ಆ ರೀತಿ ಆಗೋದಕ್ಕೆ ಏನ್ ಕಾರಣ? ಸುನೀಲ್ ಕುಮಾರ್ ಕ್ಷೇತ್ರ ತಾನೇ ಅದು, ಅವರೇ ತಾನೇ ಕಾರಣಕರ್ತರು. ಆವಾಗ ಅವ್ರಿಗೆ ಹಿಂದೂ ಧರ್ಮ ಜ್ಞಾಪಕ ಬರೋದಿಲ್ವಾ? ಅವಾಗ ಯಾಕೆ ಇದ್ರ ಬಗ್ಗೆ ಅವ್ರು ಮಾತಾಡೋದಿಲ್ಲ? ಇವರ ರಾಜಕಾರಣಕ್ಕೆ ಅನುಕೂಲ ಆಗುವಂಥದ್ದಿದ್ರೆ ಮಾತ್ರ. ಈಗ ಎಲೆಕ್ಷನ್ ಬರ್ತಾ ಇದೆ, ಲೋಕಸಭಾ, ಮತ್ತೆ ಇವರೆಲ್ಲರಲ್ಲೂ ಕೂಡ ಧರ್ಮಾಧಾರಿತವಾಗಿ ನಾವು ವೋಟ್ ಗಳಿಸ್ಬೇಕು ಅಂತ ಹೇಳಿ ಬರೀ ಇದನ್ನ. ಈಗ ಇದರಿಂದ ಎಷ್ಟು ಡ್ಯಾಮೇಜ್ ಆಗುತ್ತೆ, ಇಡೀ ಜಿಲ್ಲೆಗೆ ಡ್ಯಾಮೇಜ್ ಇದು. ಜನ ಹೊರಗಿಂದ ನೋಡಿದ್ರೆ ಏನಪ್ಪ ಇದು Mangaluru ಲ್ಲಿ ಬರೀ ಇದೇ ಕತೆ ಅಲ್ಲ ಅಂತ. ಆ ಶಾಲಾ ಮಕ್ಕಳನ್ನ ಆ ಥರ ನಿಲ್ಲಿಸ್ಬಿಟ್ಟು ಕೂಗ್ಸುವಂಥದ್ದು, ಹೇಳಿಸುವಂಥದ್ದು, ಇದು ನಮ್ಮ Mangaluru ಜಿಲ್ಲೆಗೆ ಒಂದು ಕೆಟ್ಟ ಹೆಸರು. ಈ ಥರ ಎಲ್ಲ ಮಾಡಬಾರ್ದು. ರಾಜಕಾರಣ ಮಾಡಲಿ, ಕಾಂಗ್ರೆಸ್ನ ಬೇಕಾ ಟೀಕೆ, ಈಗ ಬಜೆಟ್ ಬಗ್ಗೆ ಟೀಕೆ ಮಾಡಲಿ, ಸುಳ್ಳಿನ ಬಜೆಟ್, ಇದ್ರಲ್ಲಿ ಏನಿಲ್ಲ, ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿದ್ರೆ ಭ್ರಷ್ಟಾಚಾರ ಮಾಡಿದ್ದಾರೆ ಏನೋ, ಅದೆಲ್ಲ ಓಕೆ. ಅದು ಇವಾಗ ಸಮಾಜವನ್ನೇ ಹೊಡಿತಾ ಇರ್ತಕ್ಕಂಥ ಕೆಲಸ ಇದು. ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿ, ಈ ಪಂಪ್ವೆಲ್, ಶರಣ್ ಪಂಪ್ವೆಲ್, ಇವರೆಲ್ಲ ಈ ಸ್ವಾರ್ಥಕ್ಕೋಸ್ಕರ ಹಿಂದೂ ಧರ್ಮವನ್ನ ಪ್ರಚೋದನೆಯ ಮುಖಾಂತರ ಉಪಯೋಗಿಸ್ಕೊಳ್ತಾ ಇದ್ದಾರೆ.
ಅವರು ಕಂಪ್ಲೇಂಟ್ ಅಲ್ಲಿ ಬರೀ ಶಾಲೆ ಹತ್ರ ಇದ್ರು ಅಂತ ಏನು ಹೇಳಿರ್ಲಿಲ್ಲ. ಅವ್ರು ಪ್ರಚೋದನೆಕಾರಿ ಮಾತುಗಳು ಆಡಿದ್ದಾರೆ, ಅದೆಲ್ಲ ಹೇಳಿ ಆ ಕಂಪ್ಲೇಂಟು ಕೂಡ ಇದೆ. ಒಂದು ಕ್ರಿಶ್ಚಿಯನ್ ಸಮುದಾಯದ ಮೇಲೆ ಕ್ರಿಶ್ಚಿಯನ್ ಶಾಲೆಗಳಿಗೆ ಹಿಂದೂಗಳು ಹೋಗಬಾರ್ದು ಅಂತ ಹೇಳುವಂತ ಹೇಳಿಕೆಗಳೆಲ್ಲ ಕೊಟ್ಟಿದ್ದಾರೆ. ಸೊ ವಾತಾವರಣವನ್ನ ಒಂದು ಕೆಟ್ಟ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಅವ್ರದ್ದು ಒಂದು ಪಾತ್ರ ಇದೆ. ಅದು ಅವ್ರು ಓಪನ್ ಆಗಿ ಅವ್ರು ಹೇಳ್ಕೊಂಡಿದ್ದಾರೆ, ಅದಕ್ಕೆ ಎವಿಡೆನ್ಸ್ ಇದೆ. ಶಾಲೆ ಹತ್ರನೇ ಇರಲಿಲ್ಲ, ಇರಬೇಕು ಅಂತ ನಾನು ಹೇಳ್ತಾ ಇಲ್ಲ. ಅದೇನು ಎಕ್ಸ್ಕ್ಯೂಸ್ ಅಲ್ಲ ತಾನೇ. ಇಲ್ಲಿಂದ ಏನಾದ್ರು ಹೇಳಿಕೆ ಕೊಟ್ಟರು ಕೂಡ, ಇಲ್ಲಿ ಅವರು ಬೇಕಾದ್ರೆ ಲಂಡನ್ ಕೂತ್ಕೊಂಡು ಹೇಳಿಕೆ ಕೊಟ್ಟಿದ್ರು ಕೂಡ ಅದು ತಪ್ಪಾಗಿರೋದು. ಸೊ ಅದ್ರ ಮೇಲೆ ಎಫ್ಐಆರ್ ಆಗಿದೆ. ಪೊಲೀಸ್ ತನಿಖೆ ಮೇಲೆ ನಾವೇನು ಹಸ್ತಕ್ಷೇಪ ಮಾಡಲ್ಲ, ಅದು ಇನ್ವೆಸ್ಟಿಗೇಟ್ ಮಾಡಲಿ. ಮತ್ತೆ ಶಾಲೆಯಲ್ಲಿ ನಡೆದಿರತಕ್ಕಂಥ ಘಟನೆಗಳ ಬಗ್ಗೆನೂ ಕೂಡ ಎನ್ಕ್ವೈರಿ ನಡೀಲಿ. ಈಗ ಒಬ್ಬರು ಕಂಪ್ಲೇಂಟ್ ಮಾಡಿದಾಗ ಮತ್ತು ಇವರು ಪ್ರಚೋದನಕಾರಿ ಹೇಳಿಕೆಗಳು ಕೊಟ್ಟಾಗ, ಜನರಲ್ಲಿ ವೈಷಮ್ಯವನ್ನು ಮೂಡಿಸುವಂಥ ನಡವಳಿಕೆ ಇದ್ದಾಗ ಮತ್ತು ಯಾವ ರೀತಿಯಾಗಿ ನಡ್ಕೊಂಡಿದ್ದಾರೆ ಇಡೀ ರಾಜ್ಯ ದೇಶನೇ ನೋಡಿದ್ದಾರೆ. ಮತ್ತೊಮ್ಮೆ Mangaluru ಇಗೆ, Dakshina Kannada ಜಿಲ್ಲೆಗೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಪ್ರಕರಣ, ಅದು ಆ ಸತ್ಯಾಸತ್ಯತೆ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ಸಂಸ್ಥೆಯಲ್ಲಿ ಏನಾಯಿತು ಅಂತ ಅದರ ಬಗ್ಗೆ ಒಂದು ಎನ್ಕ್ವೈರಿ ಆಗಲಿ, ಚೆಕಪ್ ಮಾಡಲಿ, ನಿಜವಾಗ್ಲೂ ಮಾಡಿದರೆ ಅದು ಏನಾಯಿತು ಅಂತ ಕ್ರಮ ತಗೊಳ್ಳೋದು ಬೇರೆ. ಆದರೆ ಅವರ ಒಂದು ರೌಡಿಸಮ್ ಥರ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡುವಂಥದ್ದು, ಪ್ರಚೋದನೆಕಾರಿ ಹೇಳಿಕೆಗಳು ಕೊಡೋದು, ಧರ್ಮ ಧರ್ಮಗಳ ಮಧ್ಯೆ ವೈಷಮ್ಯವನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ಅದು ಖಂಡಿತವಾಗಿ ಅಪರಾಧ ಅದು. ಅದರಿಂದ ಮೇಲ್ನೋಟಕ್ಕೆ ಒಂದು ಕಂಪ್ಲೇಂಟ್ ಬಂದಾಗ ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಹೇಳಿಕೆಗಳೆಲ್ಲ ನೋಡಿದಾಗ ಕಂಪ್ಲೇಂಟ್ ತಗೊಳ್ಳೇಬೇಕು. ಈಗ ಎಷ್ಟು ಕಂಪ್ಲೇಂಟ್ಗಳನ್ನ ನಮ್ಮ ಮೇಲೆ ಹಾಕಿದ್ದಾರೆ. ರಾಹುಲ್ ಗಾಂಧಿ ಅವ್ರ ಮೇಲೇನೆ ಯಾವುದೋ ಒಂದು ಭಾಷಣ ಮಾಡಿದ್ದಕ್ಕೆ ಎಫ್ಐಆರ್ ಹಾಕಿ ಜೈಲಿಗೆ ಕಳಿಸೋ ತರ ಅವರ ಒಂದು ಸದಸ್ಯತ್ವವನ್ನ ಎಂಪಿ ಸದಸ್ಯತ್ವವನ್ನ ತೆಗೆದಾಕ್ತಕ್ಕಂಥ ಕೆಲಸ ಬಿಜೆಪಿ ಅವ್ರು ಮಾಡಿದ್ದಾರೆ ಅಲ್ವಾ? ನೀವೇ ನೋಡಿದ್ದೀರಾ. ಇಲ್ಲಿ ಬಹಿರಂಗವಾಗಿ ಇವರು ಪ್ರಚೋದನೆಕಾರಿ, ವೈಷಮ್ಯದ, ದ್ವೇಷದ ಮತ್ತು ಒಂದು ರೌಡಿಗಳ ತರ ಬಿಹೇವ್ ಮಾಡ್ತಕ್ಕಂಥ ಕೆಲಸ ವೇದವ್ಯಾಸ್ ಕಾಮತ್ ಮಾಡಿರುವಂಥದ್ದು ಇದೆಲ್ಲ ಎಲ್ಲ ನೀವು ನೋಡಿದಿರ, ನಾವು ನೋಡಿದೀವಿ. ಪಾಪ ಮಕ್ಕಳನ್ನ, ಶಾಲೆಯ ಮಕ್ಕಳನ್ನ, ಅವರ ಮಕ್ಕಳಲ್ಲೂ ಕೂಡ ಆ ಒಂದು ಅವರನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ಅಪರಾಧ ಅವೆಲ್ಲ. ಅದೇ ಅದೆಲ್ಲ ತನಿಖೆ ಆಗ್ಲಿ, ಪೊಲೀಸ್ ಎಫ್ಐಆರ್ ಮಾಡಿದ್ರೆ ಇನ್ವೆಸ್ಟಿಗೇಟ್ ಮಾಡ್ತಾರೆ. ಮತ್ತು ಶಾಲೆಯ ವಿಚಾರದಲ್ಲಿ ಅದು ಈಗಾಗಲೇ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಒಂದು ಎನ್ಕ್ವೈರಿ ಮಾಡೋದಕ್ಕೆ ಅವರು ಒಂದು ಆದೇಶ ಮಾಡಿದ್ದಾರೆ. ಅಲ್ಲಿ ಎನ್ಕ್ವೈರಿ ಆಗ್ತದೆ. ಇನ್ನೇನಾಗಬೇಕು?